ಯಜಮಾನ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ?
ಏನು ನಮ್ಮ ಪ್ರಕಾರ ಒಂದು 20 ವರ್ಷ ಇರ್ತೈತಿ, 21 24 ವರ್ಷ ಇರ್ತೈತಿ.
ಹ್ಞೂ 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 ಹಾಂ ಹಾಂ
ನಾವು 20 ವರ್ಷ ತನಕ ಮಡಿಕೊಂಡಿಲ್ಲ ಯಾವನು.
ಹ್ಞೂ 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 ಹ್ಞೂ
ನಮ್ಮ ಮನೆ
ಮನಗರ ಬೇ.
ಹ್ಞೂ ಹ್ಞೂ ಹ್ಞೂ
ಹುಟ್ಟಿದವನು ನಾವು ಒಂದು
ಅವೇ ಅವೇ 22 ವರ್ಷ ಇದೆ.
ಹ್ಞೂ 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 ಹ್ಞೂ
ನಾನೇ ಎರಡು ಅಲ್ಲಿ ಮುರ್ಕ ಅಷ್ಟು 5 ವರ್ಷ ಆಯಿತು. 17 ವರ್ಷ ಹೊಡೆದಾರೆ, 17 5
ಹಾಂ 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 ಹೌದಾ?
ಹೊಡೆದವೆ. 20 ವರ್ಷ ನಾವು ಸಾಕಿದ್ವಿ ಬಿಡ್ರಿ.
ಹಾಂ ಹಾಂ.
22 ವರ್ಷ
ಅಂದರೆ
21 ವರ್ಷ ನಾವು ಕೆಲಸ ಮಾಡಿದ್ದೀವಿ.
ಒಂದು 25ರಿಂದ 30 ವರ್ಷ ಹೇಳ್ಬೋದಾ?
ಚಾಂಪಿಯನ್ ಕೊಟ್ಟಿದ್ದ. 17 ವರ್ಷ ಹೊಲ ಹೊಡೆದು
30 ವರ್ಷ ತನಕ ಇಲ್ಲ, 22 ವರ್ಷ
ಇಲ್ಲ, ಹಾಂ,
ಎರಡಲ್ಲಿ
ತನಕ ಮಡಗಿದ್ದೀವಿ, ಕೆಲಸ ಮಾಡಿದ್ದೀವಿ.
20ರಿಂದ 25 ವರ್ಷ ಹೇಳ್ಬೋದಾ? ಹಾಂ ಹಾಂ ಹಾಂ
ನಾವು ಯಾವ ಒಂದು ಜೊತೆ ಮಾಡ್ಕೊಂಡಿದ್ದು ಎಲ್ಲ ಜೊತೆ ನಾವು ಮಡಗಿಲ್ಲ.
ಹಾಂ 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 20ರಿಂದ 25 ವರ್ಷ ವೈಜ್ಞಾನಿಕವಾಗಿ ಹೇಳ್ಬೋದಲ್ವಾ?
ಏನೋ ನಾವು ಬಂದಾಗ ವರ್ಷ 2 ವರ್ಷ ನಾವು ಬದಲು ಮಾಡ್ಕೊಂಡು ನಾವು ಮಾಡ್ಕೊಂಡು ವೈಜ್ಞಾನಿಕವಾಗಿ ಹೇಳ್ಬೋದು.
25 ಇಲ್ಲ, 25 ಇಲ್ಲ.
25 ಇಲ್ಲ ಇಲ್ವಾ?
25 ಕಾಲೇ ಇಲ್ಲ
ಹಾಂ ಹಾಂ ಹಾಂ. ಅಂದರೆ ನಾವು ಆರೋಗ್ಯವನ್ನು ಹೆಂಗೆ ನೋಡ್ಕೊಳ್ತೀವಿ,
ಇಲ್ಲ ಇಲ್ಲ
ಹಾ, ಹಂಗೆ ಆರೋಗ್ಯ ಮಾಡಿಕೊಂಡ್ರೆ ಅಷ್ಟು
ಈಗ ನಮ್ಮ ಆರೋಗ್ಯ ಹೆಂಗೆ ನೋಡ್ಕೊಳ್ತೀವಿ, ಅದರ ಆರೋಗ್ಯನ ನಾವು ನೋಡಬೇಕು.
22 ವರ್ಷ ಉಳ್ಕೋಬೇಕಾದ್ರೆ
ಹಾಂ ಹ್ಞೂ ಹ್ಞೂ ಹ್ಞೂ
ಸರ್, ಎತ್ತು ಬಾಳಿಕೆ ಬರ್ಬೇಕು ಅಂದ್ರೆ ಮೇಯ್ಸ್ಕೊಂಡಿದ್ರೆ ಬಾಳಿಕೆ ಬರಲ್ಲ. ಎತ್ತಾವ್ ಕೆಲಸ ಮಾಡ್ಬೇಕು,
ಕೆಲಸ ಮಾಡ್ಬೇಕು, ಕೆಲಸ
ಕೆಲಸ
ಕೆಲಸ ಮೇಲೆ
ಹೊಡಿಬೇಕು.
ಮಾಡಿ. ಹಾಂ ಹಾಂ.
ಕೆಲಸ ಮಾಡದಿತ್ತೆ ಎಲ್ಲ ಇಲ್ಲ. ಅದು
ಅದೇ ಹೇಳಿ ಸರ್, ಈಗ ನಮ್ಮ ಆರೋಗ್ಯ ನಾವು ಹೇಗೆ ನೋಡ್ಕೊಳ್ತೀವಿ, ಅದರ ಆರೋಗ್ಯ ನಾವು ನೋಡ್ಕೋಬೇಕಲ್ಲ ಅಲ್ವಾ?
ನಾವು ಬಸವಗುಡ್ಡೆ ತೆಂಗಿ ಮರ ಮರ ಸಾಯಿ ಸತ್ ಮೇಲೆ ಸಮಾಧಿಗೆ ಗಿಡ ಇಕ್ಕಿರೋದ.
1.40
ಈಗ ಏನಾಗಿದೆ, ಈಗ ನಮ್ಮ ಆರೋಗ್ಯ ಏನಾರು ಏರುಪೇರಾದರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ,
ಹೌದು,
ಹೌದು,
ಶುಗರ್ ಚೆಕ್ ಮಾಡ್ತೀವಿ, BP check ಮಾಡ್ತೀವಿ. ಆದರೆ ಇವು ಏನು ಹೇಳಲ್ವಲ್ಲ, ಇವು ವರ್ತನೆಯಲ್ಲಿ ಏನಾರ ಏರುಪೇರಾದಾಗ ನಾವು ಗಮನ ಕೊಡಬೇಕು
ಏನು ಹೇಳಲ್ಲ.
ನಾವು ಅವಕ್ಕೆ ಇದು
ನಾವು ನೋಡ್ಬೇಕು, ನಾವು ಆವಾಗ ಕಾಪಾಡ್ಬೇಕು ನಮ್ಮನ್ನು.
ಅಲ್ವಾ? ಹಾಂ ಹಾಂ, ಅದಕ್ಕೆ ನಾವು ಹೆಂಗೆ ಕಾಪಾಡ್ತೀವಿ ಅದ್ರ ಮೇಲೆ
ನಾವು
ಡಿಪೆಂಡು.
ಡಿಪೆಂಡ್ ಆಗುತ್ತೆ ಅಲ್ವಾ?
ಗೊತ್ತು ಗೊತ್ತು ಅನ್ನೆಲ್ಲ ದುಡಿತವೆ, ನಾವು ನೋಡ್ಕೋಬೇಕು.
ಹಾಂ ಹಾಂ, ಕರೆಕ್ಟ್. ಯಾಕಂದ್ರೆ ಅವ್ರು ಹೇಳಲ್ವಲ್ಲ, ಬಾಯಿ ಬಿಟ್ಟು ಹೇಳಲ್ವಲ್ಲ, ಅವರ ವರ್ತನೆ ಏನಾದ್ರು ಏರುಪೇರಾದಾಗ ನಾವೇನು ಮಾಡ್ಬೇಕು, ನಾವು
ಇಲ್ಲ ಇಲ್ಲ,
ನಾವು ಗಮನಿಸಿ
ಗಮನಿಸ್ಬೇಕಲ್ವಾ?
ಗಮನಿಸ್ಬೇಕು, ನಾವು ಗಮನಿಸ್ಬೇಕು.
ಅದನ್ನು ಅವಕ್ಕೇನು
ಹಾಂ ಹಾಂ
ಆಮೇಲೆ
ನೋಡಬೇಕು.
ಹಾಂ ಹಾಂ, ಅದೇ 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 ಸರ್, ಜಗತ್ತಿಗೆ ಅನ್ನ ನೀಡುವಂಥ ತಳಿ ಹಳ್ಳಿಕಾರ್ ತಳಿ ಅಲ್ವಾ?
ನಾವು ಅವನ್ನ ಹಂಗೆ ನೋಡ್ಕೊಂಡು ನಮಗೂ ಸಂತೋಷ ಕೊಡ್ತವೆ. ಹಳ್ಳಿಕಾರ್
20ರಿಂದ 25 ವರ್ಷ ಹೇಳ್ಬೋದಾ?
ಹೌದೌದು.
ದಯಾನಂದ್ ಹೇಳ್ಬೋದಾ? 20ರಿಂದ 25 ವರ್ಷ. ಹ್ಞೂ,
22 ಅಂತೂ ನಾವು ಲಾಸ್ಟು.
22 ಲಾಸ್ಟು.
ಲಾಸ್ಟ್ ಅಲ್ವಾ? ಹಾಂ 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 ಹಾಂ.
ನಾವು 25 30 ಅನ್ನೋದು ನಾವೆಲ್ಲ
ಸಾಮಾನ್ಯವಾಗಿ 20ರಿಂದ 25 ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ. ಇರಲಿ ಇರಲಿ, ಹ್ಞೂ, ಇರಲಿ ಇರಲಿ ಇರಲಿ.
ಹೇಳ್ಬೋದು. ಹೇಳ್ಕೊಳ್ಳಿ, ಅವ್ರು ಹೇಳ್ಕೊಳ್ಳಿ, ನಮ್ಮ ಅನುಭವಕ್ಕೆ ನಾವು ಹೇಳ್ತೀವಿ.
ಹಾಂ, 22 ವರ್ಷ. ಹಾಂ,
ಹೌದು,
ಯಾಕಂದರೆ ಜಗತ್ತಿಗೆ ಅನ್ನ ನೀಡುವಂಥ ತಳಿ ಹಳ್ಳಿ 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 ಹಳ್ಳಿ.
ಅಲ್ಗಾಲೆ ಸುಸ್ತಾಗಿ ಎರಡೆರಡು ತಿಂಗಳು ಹೆಚ್ಚು ಕಮ್ಮಿ ಅವು ಕಾಲು ಆಗ್ಬಿಟ್ವು.
ಹಾಂ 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 ಹ್ಞೂ.
2 ವರ್ಷ, ಎರಡೇ ತಿಂಗಳಲ್ಲಿ.
ಆಮೇಲೆ ಈ ವಯಸ್ಸನ್ನು ನಿರ್ಧಾರ ಮಾಡೋದು ಹಲ್ಲಿಂದ ನಿರ್ಧಾರ ಮಾಡ್ತಾರೆ, ಯಾವುದರಿಂದ ನಿರ್ಧಾರ
ನಾವು ವಯಸ್ಸು ನಿರ್ಧಾರ ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ
ಇಷ್ಟು ಅಲ್ಲಿ ಆಗಿದ್ವು, ಎರಡಲ್ಲಾದು, ನಾಲ್ಕಲ್ಲಾದು, ಆರಲ್ಲಾದು ಅಂತ ಹೇಳ್ಬೋದು. ಆದರೆ ಅವಕ್ಕೆ ವಯಸ್ಸು ನಾವು ಕಟ್ಟಕ್ಕಾಗಲ್ಲ.
ಕಟ್ಟಕ ಅಲ್ವಾ?
ಕಟ್ಟಕ್ಕೆ
ಅಲ್ಲಿ ಹಲ್ಲಿನ ಮುಖಾಂತರ ನಿರ್ಧಾರ ಮಾಡೋಕ್ಕಾಗಲ್ಲ, ಆಗಲ್ಲ.
ಇಲ್ಲ ಇಲ್ಲ ಅಲ್ಲ.
ಹಾಂ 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 ಹಾಂ,
ಅಲ್ಲಿನ ಮುಖಾಂತರ ನಾವು ಬೆಳೆಸ್ಬೋದು, ಸಾಕ್ಬೋದು.
ಸಾಕ್ಬೋದು. ಹಾಂ, ಹೌದಾ? ಕೆಲವರು ಹಲ್ಲಿನ ಮುಖಾಂತರ ಆಯಸ್ಸು ಅಂತ ಹೇಳ್ತಾರೆ.
ಅಲ್ಲಿನ ಮುಖಾಂತರ ಆಯಸ್ಸು ನಾವು
ಹಾಂ, ಅಲ್ಲಿಂದ
ಇಲ್ಲ, ಆಗಲ್ವಾ?
ಹೇಳೋಕ್ಕಾಗಲ್ಲ, ತಪ್ಪು.
ಆಗ ತಪ್ಪು.
ಬರಲ್ಲ ಬಿಡಿ.
ಹೌದಾ? ಹಾಂ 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 ಹಾಂ, ಹಂಗೆ. ಹ್ಞೂ ಹ್ಞೂ ಸರ್, ಒಳ್ಳೆ ಮಾಹಿತಿ ಸರ್. ಹ್ಞೂ, 20ರಿಂದ 25 ವರ್ಷ. ಹಾಂ, ಈಗ ಕುರಿ ಮೇಕೆಗಳಿಗೆ 10ರಿಂದ 15 ವರ್ಷ, ನಾಯಿಗೆ 15 ವರ್ಷ. ಹ್ಞೂ
ನಾಯಿ 20 ವರ್ಷ ನಾಯಿ ತಂದವನೇ ಅಂತ ಹೇಳ್ತಾರೆ. ಅವ್ರೇನು ಸುಳ್ಳೋ ನಿಜವೋ ಯಾರು ನಾಯಿ
ಹಾಂ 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 ಹ್ಞೂ ಅಲ್ವಾ? ಇರಲಿ, ನಾಯಿಗೆ 15 ವರ್ಷ, ಕುರಿ ಮೇಕೆಗಳು 10ರಿಂದ 15 ವರ್ಷ.
12
10 ವರ್ಷ 12 ವರ್ಷ ಆಯಸ್ಸು ಅಷ್ಟೇ ನಾಯಿಗೆ.
ಕೂರಿ ಮೇಕೆ ತಾನೇ 12 ವರ್ಷ ಯಾಕೆ ಮಾಡ್ಕೊಂತೀಯ? ಯಾರು ಮಾಡ್ಕೊಂತೀಯ?
ಇಲ್ಲ ಇಲ್ಲ, ಸುಮ್ಮನೆ ಒಂದು ಒಂದು ಹ್ಞೂ
ನಮ್ದೊಂದು ಮೇಕೆ 6 ಮರಿ ಅದು. ನಾನು ಮೂರು ಸುಲ್ ಕಡಿಯುವಾಗ ಅದೇ ಸುತ್ತಾಯ್ತಪ್ಪ, ಏನು ಮಾಡೋಕ್ಕಾಗೈತೆ?
ಹ್ಞೂ, ಹಾಗಾಗಿ
6 ಮರಿ ಒಂದು ಟ್ರಿಪ್ ಹೇಳು, 6 ಮರಿ ಒಂದೇ ಸಮ ಬರೋವು.
ಹ್ಞೂ
ಹಾಲು ಸಖತ್.
ಹಾಲು ಹಸಿನಾಲು ಹಾಕ್ತಿದ್ವಿ ಕೆಲವ, ಎರಡೆರಡು ಎರಡೆರಡು ಹಿಡ್ಕೊಂಡು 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 ಸಾಕಾಗಿ ಎರಡು ಎರಡು ಹಾಕ್ತಿದ್ವಿ ಹಸಿನಾಲು.
ಹ್ಞೂ.
ತಳ ಹೆಂಗೆ ಮಾಡ್ತದ ಒಂಥರ ಮ್ಯಾಕೆ ಇಷ್ಟಪ್ಪ ತಳ ತಿರ್ಗಾಡ್ತಿರ್ಲಿಲ್ಲ.
ಅದೊಂದು ನನಗೆ ಗ್ಯಾರಂಟಿ, ಅದೊಂದು ಹೇಳ್ಬೋದು.
ನಾವೆಲ್ಲಾರ ಈ ಕಡೆಗೆ ಒಳ್ಳೆ ಎತ್ತಬೇಕು ಅಂದ್ರೆ ಬೀರ್ಕೊಂಡು ಪುಟ್ಟೇಗೌಡ್ರವೇ ಇರೋದು ನೀವು. ಇದು ನಮ್ಮ ಸುಧಾನ್. ನಾನ್ ದೇವ್ರ ಹುಡುಕ್ ಮಾತ್ರವ ಸ್ಟಾರ್ಟಿಂಗ್
ಸರ್ ಯಾವೂರು?
ಕೆ.ಆರ್. ಪೇಟೆ.
ನಮ್ಮದು KR ಪೇಟೆ,
KR ಪೇಟೆ, ಮೈಸೂರು ಜಿಲ್ಲೆನಾ?
ಬಂದು ಅವೇ ತಗೊಂಡು
ಇಲ್ಲ, ಮಂಡ್ಯ ಜಿಲ್ಲೆ.
ಮಂಡ್ಯ ಹಾಂ ಹಾಂ.
ಅವೇ ತಗೊಂಡು
ಅಲ್ಲಿ ಮೊನ್ನೆ ಯಾವುದೋ ನಡೀತಲ್ವ KR ಪೇಟೆಯಲ್ಲಿ ಯಾವುದೋ ಒಂದು
ಹೇಮಗಿರಿ ಜಾತ್ರೆ.
ಹೇಮಗಿರಿ.
ಹೇಮಗಿರಿ. ಹಾಂ, ಕರೆಕ್ಟ್ ಕರೆಕ್ಟ್.
ನೆಕ್ಸ್ಟ್ 26ಕ್ಕೆ ಬೇಬಿ.
ಬೇಬಿ.
ಹಾಂ, ಅದೇ ಅದೇ, ಹೌದು ಹೌದು. ಹೌದಾ?
ಹ್ಞೂ
ನಾವು ಚಿಕ್ಕ ಇದಕ್ಕೆ ಬಂದು ಬೆಳ್ಳೂರು ಕ್ರಾಸಿಗೆ ಬಂದು ಅಲ್ಲಿಂದ ಹಂಗೆ ಬಂದಿದ್ದು ನಾವು.
ಹಾಂ
ಹಾಂ ಹಾಂ, ಬಂದು ಹಾಂ, ಹೌದು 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 ಹೌದು.
ನಾಗಮಂಗ್ಲ ಬಂದ್ರೆ ಪಾಂಡವಪುರಕ್ಕೆ ಬಂದು ಬಸ್ ಇಲ್ಲ.
ಮೈ ನಿರ್ಧಾರದ ಒಳ್ಳೇದು.
ಅಲ್ಲಿಂದ ಬಂದ್ರಾ?
ಹ್ಞೂ.
ಇವತ್ತು ಬಂದ್ರಿ?
ಇಲ್ಲ, ಅಲ್ಲೇ 3 ದಿವಸ
ಇಲ್ಲ, ಆಲೇ 4 ದಿವಸ ಆಯ್ತು.
4 ದಿನ ಆಯ್ತು.
4 ದಿನ ಆಯ್ತು.
ಓ ಹೌದೇನು? ಕಾಣಲಿಲ್ಲ ಕಣ್ಣಿಗೆ ನೀವು ನಮಗೆ.
ಇಲ್ಲ ಇಲ್ಲ, ನಾವೆಲ್ಲ ಆ ಕಡೆ ಇದ್ದೋ.
ಹೌದಲ್ಲ, ನಮ್ಮದು Indian hallikar ಅಂತಿದೆ.
ಹಾಂ
ಯೂಟ್ಯೂಬಲ್ಲಿ.
Indian hallikar ಯೂಟ್ಯೂಬಲ್ಲಿದೆ ನೋಡಿ. ಹಾಂ
ಹಾಂ.
ಸರಿ,
Indian hallikar ಅಂತ.
ಹಾಂ, ಹೌದು ಹೌದು. ಪರವಾಗಿಲ್ಲ, ಇವತ್ತಿಂದ ಒಳ್ಳೆ ಜಾತ್ರೆ ಸೇರಿದೆ ಇವತ್ತಿಂದ.
ಹಾಂ ಹಾಂ.
ಇವತ್ತು ನಾಳೆ ನಾಡ್ದು 3 ದಿನ.
3 ದಿವಸ ಆಯ್ತು.
ಇಲ್ಲ, ಇವತ್ತು ನಾಳೆ ಅಷ್ಟೇ, ಬುಧವಾರ ಏನೂ ಇರಲ್ಲ.
ಹಾಂ ಹಾಂ ಅಲ್ವಾ? ಹ್ಞೂ.
ಹ್ಞೂ, ಬುಧವಾರ ಏನೂ ಇರಲ್ಲ, ಖಾಲಿ.
ಅಲ್ಲೇ.
ನೆಕ್ಸ್ಟ್ ಸುಗ್ನಳ್ಳಿಗೆ ಹೊರಟೋಗ್ತಾರೆ.
ಹಾಂ,
ಹಾಂ, ಸುಗ್ನಳ್ಳಿ.
ಇಲ್ಲೇ ಒಂದು 30-40 ಕಿಲೋಮೀಟ್ರು.
ಹ್ಞೂ ಹ್ಞೂ.
ಬನ್ನಿ ನಮ್ಮ ಪಾಂಡವಪುರ ಬೇಬಿ ಜಾತ್ರೆಗೆ ಬನ್ನಿ.
ಹಾಂ, ಬರ್ಬೇಕು ಬರಬೇಕು, ದೂರ ಆಗು ನಮ್ಮ ತುಮಕೂರು.
ಹಾಂ,
ಹಾಂ,
ಹೆಂಗೆ ಬರ್ಬೇಕದು?
ಏನಿಲ್ಲ, ನಾಗಮಂಗ್ಲ ಬಂದರೆ
ಬೆಳ್ಳೂರಿಂದ ಲೆಫ್ಟ್ ಸೀದಾ ಒಂದೇ ರೋಡು.
ಹೌದಾ? ಹಾಂ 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 ಹಾಂ
ಈಗ ಇಲ್ಲೇ ತುಮಕೂರಲ್ಲಿ ಮೈಸೂರು ಬಸ್ ಹತ್ತಿದ್ರೆ ಪಾಂಡವಪುರ ಇಳಿಬೋದು.
ಹಾಂ, ಪಾಂಡವಪುರ.
ಪಾಂಡವಪುರದಿಂದ ಡೈರೆಕ್ಟ್ ಬಸ್ ಐತೆ ಬೇಬಿಗೆ.
ಹೌದಾ? ಹಾಂ ಹಾಂ ಹಾಂ, ಸರಿ. ಪಾಂಡವಪುರ ಇಳಿದ್ಬಿಟ್ರೆ ಅದೇ ಬೆಸ್ಟ್ ಅಲ್ವಾ?
ಹ್ಞೂ ಹ್ಞೂ.
ಹಾಂ, ಬೆಸ್ಟು ಪಾಂಡವಪುರದಿಂದ.
ಬೆಳಿಗ್ಗೆ 6 ಗಂಟೆಗೆ ಬಿಟ್ಟರು ಅಲ್ಲಿ 9 ಗಂಟೆಗೆ ಬರ್ತೀವಿ ಹೊರಗಡೆ,
ಹೌದೌದು. ಹಾಂ,
ಏನು 20 ರೂಪಾಯಿ ಚಾರ್ಜ್ ತಗೋತಾರೆ.
9, 9:30 ಬಂದರೂ. ಸರಿ, ಹಂಗೆ ಮಾಡ್ತೀನಿ ತಗೊಳ್ಳಿ, ಮೈಸೂರು ಗಾಡಿಗೆ ಬರ್ತೀನಿ.
ಈ ಸತಿ ಭಾರಿ
ಮೈಸೂರು
ಹ್ಞೂ
ಭಯಂಕರವಾಗಿ
ಬಸ್ ಹತ್ತಿದ್ರೆ ಸಾಕು.
ಹ್ಞೂ ಅಲ್ವಾ?
ಸೇರ್ತದೆ ಜಾತ್ರೆ. ಹ್ಞೂ.
ಹಾಂ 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 ಹಾಂ.
ಏನು ಇದು ಬೇಬಿ ಭಾರಿ ಚೆನ್ನಾಗಿ ಸೇರ್ತದೆ.
ಸುಮಾರು ಜನ ಹೇಳ್ತಿದ್ದಾರೆ, ಬರೋಕ್ಕಾಗಿಲ್ಲ, ದೂರ ಅಂತ ಮಾಡೋಕ್ಕಾಗಿಲ್ಲ ಅಷ್ಟೇ.
ಗಂಡು ಜಾತ್ರೆ ನಮ್ದು ಅದು.
ಆಯ್ತು ಸರ್, ಒಳ್ಳೇದಾಗಲಿ.
ಸರಿ ಸರ್.
ಆಯ್ತು.